ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಉದ್ಘಾಟನೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವ ಒಂದು ಕಾರಣದಿಂದಾಗಿ ಮೈಸೂರು ಅರಮನೆಯ ಆವರಣದಲ್ಲಿ ಇದೀಗ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದ್ದು, ಆ ಜಗತ್ ಪ್ರಸಿದ್ಧ ಮೈಸೂರು ಅರಮನೆಯ ಆವರಣದಲ್ಲಿ ಸುಣ್ಣ ಬಣ್ಣವನ್ನು ಹೊಡೆಯುವಂತಹ ಕಾರ್ಯ ಇದೀಗ ಭರದಿಂದ ಸಾಗ್ತಾ ಇದೆ. ಇಲ್ಲಿ ಒಂದು ನುರಿತ ಕೆಲಸಗಾರರು ಈಗಾಗಲೇ ಈಗ ಅರಮನೆಯ ಆವರಣದಲ್ಲಿರುವಂತಹ ಗೋಪುರಗಳಾಗಿರ್ಬೋದು, ವಿವಿಧ ಸ್ಥಳಗಳಲ್ಲಿ ಒಂದು ಸುಣ್ಣ ಬಣ್ಣವನ್ನು ಹೊಡೆಯುವಂತಹ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಈ ಮುಖಾಂತರ ಅರಮನೆಯ ಜೊತೆಗೆ ಅರಮನೆಯ ಆವರಣದಲ್ಲಿರುವಂತಹ ಗುಡಿ ಗೋಪುರಗಳ ಒಂದು ಅಂದವನ್ನು ಹೆಚ್ಚಿಸೋದಕ್ಕೂ ಕೂಡ ಈಗ ಇಲ್ಲಿ ಸಿಬ್ಬಂದಿಗಳು ಮುಂದಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಇನ್ನೇನು ದಸರಾ ಉದ್ಘಾಟನೆಗೆ ಇನ್ನೇನು ಕೇವಲ ಕೆಲವೇ ದಿನಗಳು ಮಾತ್ರ ಬಾಕಿ ಇರುವ ಒಂದು ಕಾರಣದಿಂದಾಗಿ ಉದ್ಘಾಟನೆಗೂ ಮುನ್ನಾ ದಿನ ಈ ಎಲ್ಲ ಒಂದು ಸಿದ್ಧತಾ ಕಾರ್ಯಗಳು ಪೂರ್ಣಗೊಳ್ಳಬೇಕಾಗುತ್ತೆ. ಈ ಒಂದು ಕಾರಣದಿಂದಾಗಿ ಅರಮನೆ ಆವರಣದಲ್ಲಿ ಸಿದ್ಧತಾ ಕಾರ್ಯಗಳು ಈಗ ಭರದಿಂದ ಸಾಗ್ತಾ ಇದ್ದಾವೆ. ಈಗ ಅರಮನೆಗೆ ಒಂದು ಸುಣ್ಣ ಬಣ್ಣವನ್ನು ಹೊಡೆಯುವುದರ ಜೊತೆಗೆ ಅರಮನೆ ಆವರಣದಲ್ಲಿಯೂ ಕೂಡ ಒಂದು ವಿವಿಧ ಬಗೆಯ ಒಂದು ಸಸ್ಯಗಳ ಹೂವಿನ ಗಿಡಗಳನ್ನು ತಂದಿಡುವ ಮುಖಾಂತರ ಅರಮನೆಯ ಆವರಣ ಆಕರ್ಷಕವಾಗಿ ಕಾಣುವಂತೆ ಕೂಡ ಮಾಡಲಾಗ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಹಲವಾರು ಮಂದಿ ಸಿಬ್ಬಂದಿಗಳು ಒಂದು ಶರವೇಗದಲ್ಲಿ ಒಂದು ಸುಣ್ಣ ಬಣ್ಣವನ್ನು ಹೊಡೆಯುವಂಥ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಆ ಮುಖಾಂತರ ಅರಮನೆ ಆವರಣದ ಒಂದು ಅಂದವನ್ನು ಹೆಚ್ಚಿಸುವುದಕ್ಕೆ, ಏಕೆಂದರೆ ಇಂದು ಅರಮನೆಯ ವೀಕ್ಷಣೆಗೆ ದೇಶ ವಿದೇಶಗಳಿಂದ ಪ್ರತಿನಿತ್ಯವೂ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ದೇಶ ವಿದೇಶಗಳ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಅರಮನೆಯ ಅಂದವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಇದೀಗ ಅರಮನೆ ಆವರಣದಲ್ಲಿ ಒಂದು ಸುಣ್ಣ ಬಣ್ಣ ಹೊಡೆಯೋದಾಗ್ಬೋದು, ಇಲ್ಲಿ ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡೋ ಮುಖಾಂತರ ಜಗತ್ಪ್ರಸಿದ್ಧ ಮೈಸೂರು ಅರಮನೆ ಆವರಣದಲ್ಲಿ ಈಗ ಮುಂಬರುವಂತಹ ದಸರಾ ಮಹೋತ್ಸವಕ್ಕೆ ಸಿದ್ಧತಾ ಕಾರ್ಯಗಳು ಇದೀಗ ಭರದಿಂದ ಸಾಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ದಸರಾ ಮಹೋತ್ಸವದ ಉದ್ಘಾಟನೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವ ಒಂದು ಕಾರಣದಿಂದಾಗಿ ಅರಮನೆ ಆವರಣದಲ್ಲಿ ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗಿದ್ದಾವೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.